ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ನಮ್ಮ Study Center YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಿಶೇಷವಾದ ಟಾಪಿಕ್ ತಮ್ಮ ಜೊತೆ ನಾನು ಚರ್ಚೆ ಮಾಡಲು ಹೊರಟಿದ್ದೇನೆ. ಅದೇನಪ್ಪ ಅಂತಂದರೆ ಕರ್ನಾಟಕದ ಇತಿಹಾಸ. ಕರ್ನಾಟಕದ ಇತಿಹಾಸದ ಬಗ್ಗೆ ಸ್ವಲ್ಪ ಡೀಪಾಗಿ ಅರ್ಥ ಮಾಡ್ಕೊತ ಹೋಗೋಣ ಬನ್ನಿ. ಮೊದಲನೇದಾಗಿ, ಕರ್ನಾಟಕ ಇತಿಹಾಸವು ಪ್ರಾಚೀನ ಭವ್ಯ ಪರಂಪರೆಯನ್ನು ಹೊಂದಿದೆ. ಪ್ರಾಚೀನ ಭವ್ಯ ಪರಂಪರೆಯನ್ನು ಹೊಂದಿರತಕ್ಕಂಥದ್ದು ರಾಜ್ಯ ಯಾವುದಪ್ಪ ಅಂತಂದರೆ ಅದು ನಮ್ಮ ಕರ್ನಾಟಕ ಅಂತ ನೋಡ್ಬೋದು. ಕರ್ನಾಟಕ ಎಂಬ ಪದದ ಬಳಕೆ ಪ್ರಪ್ರಥಮವಾಗಿ ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ ನೋಡಿ ಸ್ನೇಹಿತರೆ. ಪ್ರಥಮವಾಗಿ ಕನ್ನ ಕರ್ನಾಟಕ ಎಂಬ ಪದ ಬಳಕೆಯಾಗಿದ್ದೆಲ್ಲದಪ್ಪ ಅಂತಂದ್ರೆ ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ. ಅಂದರೆ ಇದು ಈ ಪದ ಸಿಕ್ಕಿ ಸಿಕ್ಕಿರ್ತಕ್ಕಂಥದ್ದು ಎಲ್ಲಪ್ಪ ಅಂತಂದ್ರೆ ಮಹಾಭಾರತದಲ್ಲಿ. ಕರ್ನಾಟಕ ಮಹಾಭಾರತದ ಸಭಾಪರ್ವದಲ್ಲಿ ಕರ್ನಾಟಕ ಎಂಬ ಪದ ಉಲ್ಲೇಖವಾಗಿದೆ. ಜೊತೆಗೆ ಮಹಾಭಾರತದ ಭೀಷ್ಮ ಪರ್ವದಲ್ಲಿಯೂ ಕೂಡ ಈ ಪದ ಕರ್ನಾಟಕ ಎಂಬ ಪದ ಬಳಕೆಯಾಗಿದೆ. ಆಮೇಲೆ ಕರುನಾಡರ್ ಇಳಂಗೋವಡಿಗಲ್ ಬರೆದಿರುವ ಸಿಲಪ್ಪದಿಗಾರಂ ಎಂಬ ತಮಿಳು ಗ್ರಂಥದಲ್ಲಿಯೂ ಕೂಡ ನೋಡಿ ಕರುನಾಡರ್ ಎಂಬ ಪದ ಇಳಂಗೋವಡಿಗಲ್ ಎಂಬ ಒಬ್ಬ ಕವಿ ಏನು ಮಾಡ್ತಾನಪ್ಪ ಅಂತಂದರೆ ಸಿಲಪ್ಪದಿಕಾರಂ ಎಂಬ ತಮಿಳು ಗ್ರಂಥದಲ್ಲಿ ಇದು ಉಲ್ಲೇಖವಿದೆ. ಏನು ಪದ? ಕರುನಾಡರ್. ಒಂದನೇದಾಗಿ ಕರ್ನಾಟಕ ಮಹಾಭಾರತದ ಸಭಾಪರ್ವ, ಕರ್ನಾಟಕ ಮಹಾಭಾರತದ ಭೀಷ್ಮ ಪರ್ವ, ಆಮೇಲೆ ಕರುನಾಡರ್ ಎಂದರೆ ಇಳಂಗೋವಡಿಗಲ್ ಬರೆದಿರುವ ಸಿಲಪ್ಪದಿಕಾರಂ ಎಂಬ ತಮಿಳು ತಮಿಳು ಗ್ರಂಥದಲ್ಲಿದೆ. ಜೊತೆಗೆ ಕರ್ನಾಟ ಎಂಬ ಪದವು ಕೂಡ ವರಾಹಿಮೀರನ ಬೃಹತ್ ಸಂಹಿತೆಯಲ್ಲಿ ಉಲ್ಲೇಖವಾಗಿದೆ. ಆಮೇಲೆ ಕಾನಾಟ ಎಂಬ ಪದವು ಕೂಡ ಇದೆ. ಕ್ಷುದ್ ಕ್ಷುದ್ರಕನ ಕ್ಷುದ್ರಕನ ಮೂರ್ಛಕಟಿಕದಲ್ಲಿ ಉಲ್ಲೇಖವಿದೆ. ಆಮೇಲೆ ಕಾನಾಡಿ ಎಂಬ ಮಹಾರಾಷ್ಟ್ರದ ಶಾಸನದಲ್ಲೂ ಕೂಡ ಉಲ್ಲೇಖವಿದೆ. ಆಮೇಲೆ ಕನ್ನಡಿ ಅಂದರೆ ಗುಜರಾತಿನ ಶಾಸನದಲ್ಲಿ ಇದು ಕನ್ನಡಿ ಅಂತ ಹೇಳಿದ್ರೆ ಕರ್ನಾಟಕದ ಮತ್ತೊಂದು ಹೆಸರು ಕಣ್ ಕಂಡು ಬರ್ತದೆ ಸ್ನೇಹಿತರೆ. ಆಮೇಲೆ ಕನ್ನಾಟ, ಕನ್ನಡ, ಕರ್ನಾಟಕ ಅಂತ ಹೇಳಿದ್ರೆ ಚೋಳರ ಶಾಸನದಲ್ಲಿ ಕಂಡು ಬರ್ತಾವೆ ನೋಡಿ. ಕರ್ನಾಟಕ ಎಂಬ ಹೆಸರು ಎಷ್ಟೊಂದು ಮುಖ್ಯ ಅಂತಂದರೆ ಅದು ನಮಗೆಲ್ಲರಿಗೂ ಆ ಪದ ಹೇಗೆ ಬಂತು ಅಂತ ತಿಳಿ ತಿಳಿಯೋಕ್ಕೆ ಇಷ್ಟು ಪುರಾವೆಗಳಿದೆ ಹೌದಲ್ಲ ಸ್ನೇಹಿತರೆ. ತುಂಬ ಆಳವಾಗಿ ಕರ್ನಾಟಕದ ಇತಿಹಾಸದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ ಸ್ನೇಹಿತರೆ, ಹೌದಲ್ಲ? ಓಕೆ. ಕರ್ನಾಟಕಂ ಎಂದರೆ ಕಪ್ಪು ಮಣ್ಣಿನ ನಾಡು ಎಂದರ್ಥ. ಕರ್ನಾಟಕಂ ಅಂದರೆ ಕಪ್ಪು ಮಣ್ಣಿನ ನಾಡು ಎಂದರ್ಥ. ಆಮೇಲೆ ಕರುನಾಡರ್ ಎಂದರೆ ತಮಿಳಿನಲ್ಲಿ ಬೆಟ್ಟ ಗುಡ್ಡಗಳ ನಾಡು ಎಂದರ್ಥ. ನೋಡಿ, ಕರುನಾಡರ್ ಎಂದರೆ ಬೆಟ್ಟ ಗುಡ್ಡಗಳ ನಾಡು ಎಂದರ್ಥ. ಯಾವ ಎಲ್ಲಿ? ತಮಿಳು ಭಾಷೆಯಲ್ಲಿ ಅಥವಾ ತಮಿಳುನಾಡಿನಲ್ಲಿ, ತಮಿಳಿನಲ್ಲಿ, ತಮಿಳು ಭಾಷೆಯಲ್ಲಿ ಏನಂದರೆ ಬೆಟ್ಟ ಗುಡ್ಡಗಳ ನಾಡು ಎಂದರ್ಥ. ಏನು ಕರುಣಾ ಕರು ಕರುನಾಡರ್ ಅಂದರೆ. ಕರ್ನಾಟಕ ಅಂದರೆ ಕಪ್ಪು ಮಣ್ಣಿನ ನಾಡು ಎಂದರ್ಥ. ಕರ್ನಾಟಕವನ್ನು ಕಮ್ಮಿತ್ತು ನಾಡು ಕೂಡ ಅಂತ ಕರೀತಾರೆ. ಈ ಕಮ್ಮಿತ್ತು ನಾಡು ಅಂದರೆ ಸುಗಂಧ ಭರಿತವಾದ ನಾಡು ಎಂದರ್ಥ. ನೋಡಿ ಸ್ನೇಹಿತರೆ, ಕಮ್ಮಿತ್ತು ನಾಡು ಅಂದರೆ ಸುಗಂಧ ಭರಿತವಾದ ನಾಡು ಎಂದರ್ಥ. ಚಿನ್ನದ ಬೀಡು ಎಂದು ಕೂಡ ಕರೀತಾರೆ. ನೋಡಿ, ಕರ್ನಾಟಕವನ್ನ ಕರೆಯುವ ಶಬ್ದಗಳು ಏನೇನಪ್ಪ ಅಂತಂದ್ರೆ ಕಮ್ಮಿತ್ತು ನಾಡು, ಕರುನಾಡರ್, ಕರ್ನಾಟಕಂ, ಕನ್ನಾಟ, ಕನ್ನಡ, ಕರ್ನಾಟಕ, ಕನ್ನಡಿ, ಕಾನಾಡ, ಕಾನಾಟ, ಕರ್ನಾಟ, ಕರ್ನಾಟ, ಕರುನಾಡರ್, ಕರ್ನಾಟಕ, ಕರ್ನಾಟಕ, ಆಮೇಲೆ ಕರ್ನಾಟಕ ಅಂಥೇಳಿ ಪದ. ಇಷ್ಟೊಂದು ಪದಗಳನ್ನು ನಾವು ಕರ್ನಾಟಕ ಎಂಬ ಒಂದು ಹೆಸರು ಬರಲು ಇತಿಹಾಸ ಸ್ನೇಹಿತರೆ ಇದೆಲ್ಲ. ಓಕೆ, ನೋಡಿ, ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ ಕವಿರಾಜ್ಯ ಮಾರ್ಗದ ಪ್ರಕಾರ, ಯಾವುದು ಕವಿರಾಜ್ಯ ಮಾರ್ಗದ ಪ್ರಕಾರ ಕಾವೇರಿಯಿಂದ ಗೋದಾವರಿಯ ತೀರದವರೆಗೆ ವಿಶಾಲವಾದ ಭೂಮಿ ಕರ್ನಾಟಕ. ನೋಡಿ ನೋಡಿ ಎಷ್ಟೊಂದು ಮಹತ್ತರವಾದ ಪಾಯಿಂಟ್ ಇದೆಯಪ್ಪ ಅಂತಂದ್ರೆ ಕಾವೇರಿಯಿಂದ ಗೋದಾವರಿಯವರೆಗೆ ತೀರದವರೆಗೆ ವಿಶಾಲವಾದ ಭೂಮಿ ಕರ್ನಾಟಕ. ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ವಿಶಾಲವಾದ ಭೂಮಿ ಕರ್ನಾಟಕ ಅಂತೇಳಿ ಎಲ್ಲಿ ಕವಿರಾಜ್ಯ ಮಾರ್ಗದಲ್ಲಿ ಉಲ್ಲೇಖ ಇದೆ ಸ್ನೇಹಿತರೆ. ಜೊತೆಗೆ ಕಪ್ಪೆ ಆರ್ಭಟನ ಶಾಸನದಲ್ಲಿ ಕನ್ನಡ ಜನ ಒಳ್ಳೆಯವರಿಗೆ ಒಳ್ಳೆಯವರು, ಕೆಟ್ಟವರಿಗೆ ಕೆಟ್ಟವರು ಎಂದು ವರ್ಣಿಸುತ್ತದೆ. ಕಪ್ಪೆ ಆರ್ಭಟನ ಶಾಸನದಲ್ಲಿ ಏನಿದೆಯಪ್ಪ ಅಂತಂದರೆ ಕರ್ನಾಟಕದ ಬಗ್ಗೆ, ಕನ್ನಡದ ಜನದ ಜನರ ಬಗ್ಗೆ ಏನು ಉಲ್ಲೇಖ ಇದೆ ಅಂದರೆ ಒಳ್ಳೆಯವರಿಗೆ ಒಳ್ಳೆಯವರು, ಕೆಟ್ಟವರಿಗೆ ಕೆಟ್ಟವರು ಅಂತೇಳಿ ತಿಳಿಸ್ಕೊಡ್ತದೆ. ಯಾವುದು? ಕಪ್ಪೆ ಆರ್ಭಟನ ಶಾಸನದಲ್ಲಿ. ಹಳೆ ಶಿಲಾಯುಗದ ನೆಲೆಗಳು ನೋಡಿ, ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಹಳೆ ಶಿಲಾಯುಗದ ನೆಲೆಗಳಿವೆ. ಕರ್ನಾಟಕ ಕರ್ನಾಟಕದ ಇತಿಹಾಸದ ಸಂಪೂರ್ಣ ಅಂದರೆ ಡೆಪ್ತಾಗಿ ಇಲ್ಲಿವರೆಗೂ ನೀವು ಓದಿರ್ಬೋದು, ಬಟ್ ಇನ್ನೂ ಸ್ವಲ್ಪ ಆಳವಾಗಿ ಹೆಚ್ಚಿನ ವಿಷಯವನ್ನು ಬರೀ ಕರ್ನಾಟಕದ ಇತಿಹಾಸ ಅಂದರೆ ಅದರಲ್ಲಿ ಯಾವುದೇ ಪಾಯಿಂಟ್ ಕೂಡ ತಾವು ಮಿಸ್ ಮಾಡ್ಕೋಬಾರ್ದು. ಎಲ್ಲ ಪಾಯಿಂಟ್ಗಳನ್ನು ನಾವು S D A, F D A, K S, T E T, C E T ಯಾವುದೇ ಎಕ್ಸಾಮ್ ನೀವು ಪೊಲೀಸ್ ಈವನ್ ಕೆ ಎಸ್ ಕೂಡ ನೀವು ಓದ್ತಿದ್ರು ಕೂಡ ಇವೆಲ್ಲ ಪ್ರಶ್ನೆಗಳು ಇಲ್ಲಿ ಕವರ್ ಮಾಡೋಣ ಸ್ನೇಹಿತರೆ. ಹ್ಞೂ ಪಾಯಿಂಟ್ ಟು ಪಾಯಿಂಟ್ ಎಲ್ಲವೂ ನೋಡುತ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಹಳೆ ಶಿಲಾಯುಗದ ನೆಲೆಗಳು ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಹಳೆ ಶಿಲಾಯುಗದ ನೆಲೆಗಳು ಅದರ ಬಗ್ಗೆ ನೋಡ್ತಾ ಹೋಗೋಣ. ಹುಣಸಗಿ ನೋಡಿ, ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಗುಲದ ಗುಲ್ಬಾಳ, ಕಲ್ಲದೇವನಹಳ್ಳಿ, ತೇಗಿನಹಳ್ಳಿ ಅಂತೇಳಿ ಒಂದಿಷ್ಟು ಇಲ್ಲಿ ಹುಣಸಗಿ ಒಳಗಡೆ ಏನು ಸ್ಥಳಗಳದಾವ. ಹಳೆ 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 ಶಿಲಾಯುಗದ ನೆಲೆಗಳದಾವ. ಹುಣಸಗಿಯಲ್ಲಿ ಗುಲ್ಬಾಳ, ಕಲದೇವನಹಳ್ಳಿ, ತೇಗಿನಹಳ್ಳಿ ಅಂತೇಳಿ. ಆಮೇಲೆ ಬೂದಿಹಾಳ, ಇಲ್ಲಿ ಬೂದಿಹಾಳ ಎಂಬ ಗ್ರಾಮದಲ್ಲಿ ಪಕ್ಷಿಹಾಳ, ರಬ್ಬನಹಳ್ಳಿ, ನಿಟ್ಟೂರು ಅಂತೇಳಿ ಈ ಪ್ರದೇಶಗಳಲ್ಲಿ ಕೂಡ ಹಳೆ ಶಿಲಾಯುಗದ ನೆಲೆಗಳಿದ್ದಾವೆ. ಆಮೇಲೆ ಅಣಗವಾಡಿ, ಅಲ್ಲಿ ಕ್ಯಾಡ, ಲಿಂಗಸು ಲಿಂಗಸುಗೂರು, ರಾಯಚೂರು ಜಿಲ್ಲೆ ಇದು, ಅಲ್ಲಿ ಕೂಡ ಹಳೆ ಶಿಲಾಯುಗದ ನೆಲೆಗಳಿದೆ. ಲಿಂಗಸೂರಿನಲ್ಲಿ ನೋಡ್ರಿ, ರಾಯಚೂರು ಜಿಲ್ಲೆ ಲಿಂಗಸೂರಿನಲ್ಲಿ ಕೃಷಿ ಕೃಷಿಶಕ ಹದಿನೆಂಟುನೂರ ನಲವತ್ತೆರಡರಲ್ಲಿ ಶಿಲೆಯ ಕೊಡಲಿ ಪತ್ತೆಯಾಯಿತು. ಹಳೆಯ ಶಿಲಾಯುಗದ ಕೊಡಲಿ ಕೊಡಲಿಯೊಂದು ಪತ್ತೆಯಾಯಿತು ಅಂತೇಳಿ ಎಲ್ಲಿ? ರಾಯಚೂರು ಜಿಲ್ಲೆಯ ಲಿಂಗಸೂರಿನಲ್ಲಿ. ಯಾವಾಗ? ಹದಿನೆಂಟುನೂರ ನಲವತ್ತೆರಡರಲ್ಲಿ ಅಂತ ನೋಡ್ತೀವಿ ನಾವು. ಓಕೆ, ಕರ್ನಾಟಕದಲ್ಲಿ ಪತ್ತೆಯಾದ ಮೊದಲ ಇತಿಹಾಸ ಪೂರ್ವಕಾಲದ ಮಾಹಿತಿ ನೋಡಿಲಿ. ಕರ್ನಾಟಕದಲ್ಲಿ ಪತ್ತೆಯಾದ ಮೊದಲ ಇತಿಹಾಸ ಪೂರ್ವಕಾಲದ ಮಾಹಿತಿ ಅಂದರೆ ಪ್ರಥಮವಾಗಿ ಹಳೆಯ ಕಾಲದ ಕರ್ನಾಟಕದಲ್ಲಿ ಏನು ದೊರೀತು ಅಂತ ನೋಡೋದಾದರೆ, ವಿಜಯಪುರ ಜಿಲ್ಲೆಯ ಕ್ಯಾಡದಲ್ಲಿ ಹಳೆ ಶಿಲಾಯುಗದ ಆಯುಧ ಉಪಕರಣಗಳನ್ನು ಪತ್ತೆ ಹಚ್ಚಿದವರು ಬ್ರೂಸ್ ಫೋಟೋ ಬ್ರೂಸ್ ಫೋಟೋ ಈತ ನಡೆಸಿದ ಸಂಶೋಧನೆ ಪ್ರಾಗೈತಿಹಾಸ ಕಾಲದ ಅಧ್ಯಯನಕ್ಕೆ ನಾಂದಿಯಾಯಿತು. ಆದುದರಿಂದ ಇವನನ್ನು ಭಾರತದ ಪ್ರಾಗೈತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ. ಭಾರತದ ಪ್ರಾಗೈತಿಹಾಸದ ಪಿತಾಮಹ ಎಂದು ಯಾರನ್ನು ಕರೀತಾರಪ್ಪ ಅಂತಂದರೆ ಬ್ರೂಸ್ ಫೂಟ್ ಅವ್ರನ್ನ ಕರೀತಾರೆ ನೋಡಿ. ಬ್ರೂಸ್ ಫೂಟ್ ಭಾರತದ ಪ್ರಾಗೈತಿಹಾಸದ ಪಿತಾಮಹ ಎಂದು ಕರೀತಾರೆ ನೋಡಿ ಸ್ನೇಹಿತರೆ. ಓಕೆ, ಆಮೇಲೆ ಈಗ ಹಳೆ ಶಿಲಾಯುಗದಾಯಿತು. ಈಗ ಮಧ್ಯಶಿಲಾಯುಗ, ಮಧ್ಯಶಿಲಾಯುಗದ ನೆಲೆಗಳು. ಕೋವಳ್ಳಿ, ಕೋವಳ್ಳಿ ಎಂಬ ಗ್ರಾಮದಲ್ಲಿ ಇಂಗಳೇಶ್ವರ, ಯಾದವಾಡ, ಮರಳಿಬಾವಿ ಮುಂತಾದ ಕಡೆಗಳಲ್ಲಿ ಹಳೆ ಶಿಲಾಯುಗದ ನೆಲೆಗಳು ಪತ್ತೆಯಾಗಿವೆ ಸ್ನೇಹಿತರೆ. ಜೊತೆಗೆ ಅಂತ್ಯಶಿಲಾಯುಗದ ನೆಲೆಗಳು ನೋಡಿ, ಅಂತ್ಯ ಹಳೆಯ ಮಧ್ಯ ಅಂತ್ಯಶಿಲಾಯುಗದ ನೆಲೆಗಳು.
ಬೇ ಬೇಗಂಪುರ ಎಂಬುದಲ್ಲಿ ಎಂಬುದರಲ್ಲಿ ಬೇಗಂಪುರ ಎಂಬುದರಲ್ಲಿ ಇಂಗಳೇಶ್ವರ, ತಿಮ್ಮಣ್ಣಹಾಳು, ಶೃಂಗೇರಿ, ಆಮೇಲೆ ಜಾಲಹಳ್ಳಿ, ಕೊಡೈಕಲ್ಲು, ಬ್ರಹ್ಮಗಿರಿ, ಪಾಂಡವಪುರ, ಹಮ್ಗಿ, ಹಿಂಗಣಿ ಮುಂತಾದವು ಕಡೆಗಳಲ್ಲಿ ಏನಪ್ಪ ಅಂತಂದ್ರೆ ಅಂತ್ಯಶಿಲಾಯುಗದ ನೆಲೆಗಳು ಕಂಡುಬರ್ತವೆ. ಜೊತೆಗೆ ನವಶಿಲಾಯುಗ ಮತ್ತು ತಾಮ್ರಶಿಲಾಯುಗದ ನೆಲೆಗಳು. ಕರ್ ಇದೆಲ್ಲ ಕರ್ನಾಟಕಕ್ಕೆ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಸ್ನೇಹಿತರೆ. ನವಶಿಲಾಯುಗ ಮತ್ತು ತಾಮ್ರಶಿಲಾಯುಗ ಇವೆರಡು ಒಟ್ಟಿಗೆ ಇರ್ತಕ್ಕಂಥ ಎರಡು ಶಿಲಾಯುಗಗಳು. ಅಲ್ಲಿ ಐಹೊಳೆ, ರಾಜನಕೋಳೂರು, ಕೊಣ್ಣೂರು, ತೇರದಾಳ, ಹಿರೇಬೇವನಕಲ್ಲು, ಕಮ್ಮಾರನಹಳ್ಳಿ, ಮಾಸ್ತಿ, ಬನಹಳ್ಳಿ, ಬೇಲೂರು, ಬ್ರಹ್ಮಗಿರಿ, ಸಂಗನಕಲ್ಲು ಮುಂತಾದವುಗಳಲ್ಲಿ ಏನು ನವಶಿಲಾಯುಗದ ತಾಮ್ರ ಮತ್ತು ತಾಮ್ರಶಿಲಾಯುಗಗಳ ನೆಲೆಗಳು ಕಂಡುಬಂದಿವೆ. ಸಂಗನಕಲ್ಲು ಮತ್ತು ಬ್ರಹ್ಮಗಿರಿಯಲ್ಲಿ ತಾಮ್ರದ ಕೊಡಲಿಗಳು ಕೂಡ ನಮಗೆ ಪತ್ತೆಯಾಗಿವೆ ಸ್ನೇಹಿತರೆ. ಓಕೆ, ಜೊತೆಗೆ ಬೃಹತ್ ಶಿಲಾಯುಗದ ನೆಲೆಗಳು ನೋಡಿ, ಬೃಹತ್ ಶಿಲಾಯುಗದ ನೆಲೆಗಳು ಇಲ್ಲಿ ಏನೇನು ಈ ಪ್ರದೇಶದಲ್ಲಿ ಏನೇನು ಕಂಡು ಬಂದಿವೆ, ಯಾವ ಜಿಲ್ಲೆ ಅಂತ ನೋಡ್ಬೋದು. ಬೆಳಗಾವಿ ಜಿಲ್ಲೆಯ ಕೊಣ್ಣೂರು, ಹಾವೇರಿ ಜಿಲ್ಲೆಯ ಹಳ್ಳೂರು, ಕೊಪ್ಪಳ ಜಿಲ್ಲೆಯ ಹಿರೇಬೇವನಕಲ್ಲು, ಕೊಡಗು ಜಿಲ್ಲೆಯ ದೊಡ್ಡ ಮಾಳತೆ ಅಂತ ಈ ಪ್ರದೇಶದಲ್ಲಿ ಏನು ಯಾವುದು ಬೃಹತ್ ಶಿಲಾಯುಗದ ನೆಲೆಗಳು ನಾವು ನೋಡ್ಬೋದು ಸ್ನೇಹಿತರೆ. ಹ್ಮ್ ಕರ್ನಾಟಕ ಇತಿಹಾಸದ ಪ್ರಮುಖ ಪ್ರದೇಶಗಳು ಯಾವ್ಯಾವು ನೋಡಿ. ಈ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಯಾವ್ಯಾವ ಪ್ರದೇಶಗಳು ಬಹಳ ಮುಖ್ಯವಾಗಿ ಕಂಡುಬರ್ತಾವು ಅಂತ ನೋಡೋದಾದರೆ, ಬಳ್ಳಾರಿ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಗನಕಲ್ಲು, ನಿಟ್ಟೂರು, ಹಂಪಿ, ಹಿರೇಹಡಗಲಿ, ಆಮೇಲೆ ಸೊಂಡೂರು, ಗಾದಿಗನೂರು, ಹಲಕುಂಟಿ ಅಂತ ಇಷ್ಟು ಪ್ರದೇಶಗಳಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಇಷ್ಟು ಏನು ಎಲ್ಲ ಹಳೆ ಶಿಲಾ ಆಗಿರ್ಬೋದು, ತಾಮ್ರಯುಗ ಆಗಿರ್ಬೋದು, ಕಂಚಿನ ಯುಗ ಆಗಿರ್ಬೋದು, ನವಶಿಲಾಯುಗ ಆಗಿರ್ಬೋದು, ಜೊತೆಗೆ ಅಂತ್ಯಶಿಲಾಯುಗ ಆಗಿರ್ಬೋದು, ಹಳೆಯ ಅಥವಾ ಮಧ್ಯಶಿಲಾಯುಗದ ಎಲ್ಲ ಪ್ರದೇಶಗಳು ಬಳ್ಳಾರಿ ಜಿಲ್ಲೆಯಲ್ಲಿ ಇಷ್ಟು ಪ್ರದೇಶಗಳು ಕಂಡುಬರ್ತವೆ. ಜೊತೆಗೆ ಕೊಪ್ಪಳದಲ್ಲಿ ಇಟ್ಟಗಿ, ಗವಿನಮಠ, ಪಾಲ್ಕಿಗುಂಡ, ಯಲಬುರ್ಗಾ, ಗಂಗಾವತಿ ಮತ್ತು ಹಿರೇಬೇವನಕಲ್ಲು ಅಂಥೇಳಿ ಇಷ್ಟು ಪ್ರದೇಶದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಇಷ್ಟು ಕಂಡುಬರ್ತಕ್ಕಂಥವು ಜಿಲ್ಲೆಗಳು. ಓಕೆ, ಆಮೇಲೆ ಚಿತ್ರದುರ್ಗದಲ್ಲಿ ಬ್ರಹ್ಮಗಿರಿ, ಚಂದ್ರವಳ್ಳಿ, ಹಳೆಲ್ಕರು, ಸಿದ್ದಾಪುರ ಇವು ಚಿತ್ರದುರ್ಗ. ಆಮೇಲೆ ಗದಗ್, ಗದಗದಲ್ಲಿ ನೋಡಿ ಸ್ನೇಹಿತರೆ, ನರಗುಂದ, ನರೆಗಲ್ಲು, ಡಂಬಳ, ಕೌಜ್ಗೇಲಿ, ಸೊರಟೂರು, ರೋಣ, ಲಕ್ಕುಂಡಿ, ಸೂಡಿ ಅಂತೇಳಿ ಇಷ್ಟು ಗದಗದಲ್ಲಿ ಕಂಡು ಬರ್ತಾವೆ. ಜೊತೆಗೆ ಹಾವೇರಿ, ಅಬ್ನೂರು, ಬಾಡ, ಚಿಕ್ಕಕೆರೂರು, ಚಾಡಯ್ಯ, ದಾನಪುರ, ಸವಣೂರು, ಬಂಕಾಪುರ, ಹಾನಗಲ್. ನೋಡಿ, ಹಾನಗಲ್ ಹಾವೇರಿ ಜಿಲ್ಲೆಯಲ್ಲಿ ಇಷ್ಟು ಈ ಹಿಂದೆ ನೋಡಿರ್ತಕ್ಕಂಥ ಎಲ್ಲ ನೆಲೆಗಳು ಕಂಡು ಬರ್ತಕ್ಕಂಥವು ಈ ಹಾವೇರಿ ಜಿಲ್ಲೆಯಲ್ಲಿ. ಆಮೇಲೆ ಬೆಳಗಾವಿಯಲ್ಲಿ ಯಾವ್ಯಾವ ಕಂಡು ಬರ್ತವೆ? ಸವದತ್ತಿ, ಹಲಸಿ, ಗೋಕಾಕ, ಕಿತ್ತೂರು, ಬೈಲ್ಹೊಂಗಲ, ಒಕ್ಕುಂದ ಅಂಥೇಳಿ ಇಷ್ಟು ಪ್ರದೇಶ. ವಿಜಯಪುರ, ಸಾಲೋಟಗಿ, ನಿಂಬಾಳ, ಬಾಗೇವಾಡಿ, ಇಂಗಳೇಶ್ವರ, ಆಲ್ಮಟ್ಟಿ, ಯಲಗೂರು, ತೊರವಿ, ಬಾಬಾನಗರ, ಕ್ಯಾಡ ಮುಂತಾದವು ಕಡೆ ವಿಜಯಪುರ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಪ್ರದೇಶಗಳು. ಜೊತೆಗೆ ಧಾರವಾಡ, ಎಣಕಲ್ಲು, ಕುಂದಗೋಳ, ಮೇರಬೋ, ಅಣಗೇರಿ ಅಂತೇಳಿ ನೋಡ್ತೇವೆ. ಹಾಸನದಲ್ಲಿ ಬೇಲೂರು, ಹಳೇಬೀಡು, ಹಾಸನ, ಅರಸೀಕೆರೆ, ಕಮದ ಕಂಬದಹಳ್ಳಿ, ಚನ್ನರಾಯಪಟ್ಟಣ, ದೊಡ್ಡ ದೊಡ್ಡಗದ್ದವಳ್ಳಿ, ಮಸಾಲೆ ಅಂತೇಳಿ ಇಷ್ಟು ಪ್ರದೇಶದಾಗ ಕಂಡು ಬರ್ತವೆ. ಆಮೇಲೆ ಚಿಕ್ಕಮಗಳೂರು, ಓಕೆ, ಮಡಿಕೇರಿ, ಅಂಗಡಿ, ಬಾಬಾ ಬುಡನ್ಗಿರಿ, ಕೆಮ್ಮನಗುಂಡಿ, ಅಮೃತಾಪುರ, ಬೇವಳಡಿ, ಶೃಂಗೇರಿ, ಹೊರನಾಡು, ಲಿಂಗದಳ್ಳಿ, ಆಮೇಲೆ ನಿಡಘಟ್ಟ, ಉಡುಪಿ, ಚಾಮರಾಜನಗರ, ಕಾರ್ಕಳ, ಕಲ್ಲೂರು, ಪಾಜಕ, ಆಮೇಲೆ ಇನ್ನಿತರ ಪ್ರದೇಶಗಳು ಇಲ್ಲಿ ಹಿಂದೆಯೂ ಕೂಡ ನೋಡಿದ್ದೀವಿ. ಆಮೇಲೆ ಬೆಂಗಳೂರು ಗ್ರಾಮಾಂತರದಲ್ಲಿ ದೇವನಹಳ್ಳಿಯಲ್ಲಿ, ನೆಲಮಂಗಲ, ದೊಡ್ಡಬಳ್ಳಾಪುರದಲ್ಲಿ ಈ ಪ್ರದೇಶಗಳು ಕಂಡು ಬರ್ತವೆ. ಓಕೆ, ಯಾದಗಿರಿ, ಕೊಡೇಕಲ್ ಅಥವಾ ತಿಂತಣಿ, ಸುರ್ಪುರ್ ಈ ಮೂರು ಪ್ರದೇಶದಲ್ಲಿಯೂ ಕೂಡ ಹಳೆ ಶಿಲಾಯುಗ, ತಾಮ್ರಯುಗ, ನವಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ, ಬೃಹತ್ ಶಿಲಾಯುಗದ ಪ್ರದೇಶಗಳು ಯಾದಗಿರಿ ಜಿಲ್ಲೆಯಲ್ಲಿ ಕೊಡೇಕಲ್, ತಿಂತಣಿ, ಸುರ್ಪುರ್ ಪ್ರದೇಶದಲ್ಲಿ ಕಂಡುಬರ್ತಾವೆ. ಓಕೆ, ಕರ್ನಾಟಕದಲ್ಲಿ ಮೌರ್ಯರು ಅಂತೇಳಿ ಒಂದು ಇತಿಹಾಸ ಶುರು ಆಗ್ತದೆ ಸ್ನೇಹಿತರೆ. ಯಾವಾಗಂದ್ರೆ ಕಾಲಾವಧಿ ನೋಡೋದಾದ್ರೆ ಕ್ರಿಸ್ತಪೂರ್ವ ಮುನ್ನೂರ ಹದಿಮೂರರಿಂದ ಇದು ನೂರ ಎಂಬತ್ತೈದು ಅಂತ ನೋಡ್ತೀವಿ ನಾವು. ಓಕೆ, ಸ್ಥಾಪಕ, ಮೌರ್ಯರ ಸ್ಥಾಪಕ ನೋಡೋದಾದ್ರೆ ಚಂದ್ರಗುಪ್ತ ಮೌರ್ಯ. ಕರ್ನಾಟಕವನ್ನು ಆಳಿದಂತಕ್ಕಂಥ ಒಂದು ಮನೆತನ ಯಾವುದಪ್ಪ ಅಂತಂದ್ರೆ ಅದು ಮೌರ್ಯ ಸಾಮ್ರಾಜ್ಯ ಅಥವಾ ಮೌರ್ಯರು ಅಂತೇಳಿ ಕರಿತೀವಿ ನಾವು. ಈ ಮೌರ್ಯರಲ್ಲಿ ಸ್ಥಾಪಕ ಯಾರು ಅಂತ ನೋಡೋದಾದರೆ ಚಂದ್ರಗುಪ್ತ ಮೌರ್ಯ. ಇವನ ಕಾಲಾವಧಿ ಮುನ್ನೂರ ಇಪ್ಪತ್ತ್ಮೂರರಿಂದ ಮುನ್ನೂರವರೆಗೆ ಇವನ ಮೌರ್ಯನ ಕಾಲಾವಧಿ ಅಥವಾ ಚಂದ್ರಗುಪ್ತ ಮೌರ್ಯನ ಕಾಲಾವಧಿ. ಈತ ಜೈಮುನಿ ಅಥವಾ ಭದ್ರಬಾಹುವಿನೊಡ ಶ್ರವಣ ಬೆಳಗೊಳಕ್ಕೆ ಬಂದು ಬಂದು ಸಲ್ಲೇಖನ ವ್ರತ ಕೈಗೊಂಡನು. ಇದಕ್ಕಾಗಿ ಇಲ್ಲಿರುವ ಒಂದು ಪರ್ವತಕ್ಕೆ ಚಂದ್ರಗಿರಿ ಪರ್ವತ ಎಂದು ಹೆಸರಿದೆ. ನೋಡಿ, ಈ ಚಂದ್ರಗುಪ್ತ ಮೌರ್ಯ ಏನು ಮಾಡ್ತಾನಪ್ಪ ಅಂತಂದರೆ ಜೈನ ಮುನಿ, ಜೈನರಲ್ಲಿ ಇರ್ತಕ್ಕಂಥ ಒಬ್ಬ ಮುನಿ, ಅವನ ಹೆಸರು ಭದ್ರಬಾಹು. ಇವನ ಜೊತೆ ಕೂಡ ಏನು ಮಾಡ್ತಾನಪ್ಪ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ ಎಲ್ಲಿ ಕರ್ನಾಟಕಕ್ಕೆ ಬಂದು, ಎಲ್ಲಿ ಶ್ರವಣಬೆಳಗೊಳಕ್ಕೆ ಬಂದು ಏನು ಮಾಡ್ತಾನ, ಸಲ್ಲೇಖನ ವ್ರತ ಕೈಗೊಂಡು ಅದಕ್ಕಾಗಿ ಇಲ್ಲಿರುವ ಒಂದು ಪರ್ವತಕ್ಕೆ, ಯಾರು ಚಂದ್ರಗುಪ್ತ ಮೌರ್ಯ ಬಂದು ಈ ಪರ್ವತಕ್ಕೆ ಬಂದು ಒಂದು ಸಲ್ಲೇಖನ ವ್ರತ ಆಚರಣೆ ಮಾಡಿದಕ್ಕಾಗಿ ಇಲ್ಲೊಂದು ಚಂದ್ರಗಿರಿ ಪರ್ವತ ಅಂತ ಹೇಳಿ ಇಲ್ಲಿ ಇರ್ತಕ್ಕಂಥ ಒಂದು ಪರ್ವತಕ್ಕೆ ಚಂದ್ರಗಿರಿ ಪರ್ ಪರ್ವತ ಅಂತ ಹೇಳಿ ಹೆಸರಿಡ್ತಾರೆ. ಮೌರ್ಯ ವಂಶದ ಪ್ರಸಿದ್ಧ ದೊರೆ ಯಾರಪ್ಪ ಅಂತಂದ್ರೆ ಅಶೋಕ. ಭಾಳ ಡೆಪ್ತ್ ಇದೆ ಆ್ಯಕ್ಚುಲಿ ಇತಿಹಾಸ, ಕರ್ನಾಟಕದ ಇತಿಹಾಸ ನೋಡ್ಕೋತ ಹೋದರೆ ತುಂಬ ಚೆನ್ನಾಗಿದೆ, ಜೊತೆಗೆ ಭಾಳ ಡೆಪ್ತ್ ಕೂಡ ಇದೆ. ನಾವು ಈ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ನಾವು ಪ್ರತಿಯೊಂದು ಪಾಯಿಂಟ್ ಕೂಡ ನೋಡ್ತಾ ಹೋದರೆ ಏನಾಗುತ್ತಪ್ಪ ಅಂತಂದ್ರೆ ಒಂದು ಪಾಯಿಂಟ್ ಕೂಡ ಮಿಸ್ ಆಗಲ್ಲ ಸ್ನೇಹಿತರೆ. ಓಕೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಇನ್ನೂ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಹೆಚ್ಚಿನ ವಿಷಯಗಳನ್ನು, ಹೆಚ್ಚಿನ ಪುಸ್ತಕಗಳನ್ನು ಬಹಳಷ್ಟು ಆಳವಾಗಿ ಅಧ್ಯಯನ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರತ್ತಂದ್ರೆ ಚಂದ್ರಗುಪ್ತ ಮೌರ್ಯ. ಅಲ್ಲಿ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಅಶೋಕ. ಹ್ಮ್ ಅಶೋಕನ ಕಾಲಾವಧಿ ಎರಡುನೂರ ಎಪ್ಪತ್ಮೂರರಿಂದ ಎರಡುನೂರ ಮೂವತ್ತೆರಡು ಅಂತ ನೋಡ್ತೀವಿ ನಾವು. ಓಕೆ, ಕ್ರಿಶತ್ ಶಕ ಅಲ್ಲ ಇದು, ಕ್ರಿಶತ್ ಪೂರ್ವ ಇದು, ಹ್ಮ್ ಬಿ ಸಿ. ಓಕೆ, ಕರ್ನಾಟಕದಲ್ಲಿ ಅಶೋಕನ ಹದಿನಾಲ್ಕು ಶಾಸನಗಳು ದೊರೆತಿವೆ. ಎಷ್ಟು? ಭಾಳ ಸರಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಅಶೋಕನ ಬಗ್ಗೆ ಕೇಳ ಬಹಳ ಸರಿ ಪ್ರಶ್ನೆಗಳು ಉದ್ಭವ ಆಗೇ ಇರ್ತವೆ, ಆಗಿದ್ದಾವೆ. ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಕೂಡ ಅಶೋಕನ ಬಗ್ಗೆ ಪ್ರಶ್ನೆಗಳು ಆಗೇ ಆಗ್ತವೆ. ಸೊ ಆ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಸರಿಯಾಗಿ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೋತ ಹೋಗೋಣ ಸ್ನೇಹಿತರೆ. ಓಕೆ, ಕರ್ನಾಟಕದಲ್ಲಿ ಅಶೋಕನ ಹದಿನಾಲ್ಕು ಶಾಸನಗಳು ದೊರೆತಿವೆ. ಎಷ್ಟು? ಹದಿನಾಲ್ಕು. ನೋಡಿ, ಕೊಪ್ಪಳ, ಗವಿಮಠ, ಬ್ರಹ್ಮಗಿರಿ, ಚಂದ್ರವಳ್ಳಿ, ಸಿದ್ದಾಪುರ, ಸನ್ನತಿ, ಇದನ್ನು ನೆನಪಿಟ್ಕೊಳ್ಳಿ, ಸನ್ನತಿ, ಮಸ್ಕಿ, ಜಟ್ಟಿಂಗ ರಾಮೇಶ್ವರ, ಪಾಲ್ಕಿಗೊಂಡ ಮುಂತಾದವು ಕಡೆಗಳಲ್ಲಿ. ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನ ದೊರೆತಿದೆ, ಸನ್ನತಿಯಲ್ಲಿ ಕೂಡ ದೊರೆತಿದೆ, ಸಿದ್ದಾಪುರ, ಚಂದ್ರವಳ್ಳಿ, ಆಮೇಲೆ ಗವಿಮಠ, ಕೊಪ್ಪಳ ಜಿಲ್ಲೆ, ಈ ಥರ ಬೇರೆ ಬೇರೆ ಕಡೆಯಲ್ಲಿ ಅಶೋಕನ ಹದಿನಾಲ್ಕು ಶಾಸನಗಳು ದೊರೆತಿವೆ ಸ್ನೇಹಿತರೆ. ಓಕೆ, ಕರ್ನಾಟಕದಲ್ಲಿ ಅಶೋಕನ ಅತಿ ದೊಡ್ಡ ಶಾಸನ ನೋಡಿ ಸನ್ನತಿ ಇದೆಯಲ್ಲ ಇಲ್ಲಿ ಗುಲ್ಬರ್ಗ, ಕಲಬುರಗಿಯಲ್ಲಿ ಸನ್ನತಿಯಲ್ಲಿ ಏನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ಅಶೋಕನ ಅತಿ ದೊಡ್ಡ ಶಾಸನ ಯಾವುದಂತ ಪ್ರಶ್ನೆ ಆಗಿದೆ. ಹ್ಮ್ ಕರ್ನಾಟಕದಲ್ಲಿ ಅತಿ ದೊಡ್ಡ ಶಾಸನ ಯಾವುದು, ಯಾರ್ದು ಅಂತ ಕೇಳಿದ್ರೆ ಅಶೋಕನ ಶಾಸನ ಯಾವುದಂದ್ರೆ ಅದು ಸನ್ನತಿ ಶಾಸನ. ಅದೆಲ್ಲಿದೆ ಅಂದ್ರೆ ಗುಲ್ಬರ್ಗಾದಲ್ಲಿದೆ. ಓಕೆ, ಮೌರ್ಯರ ಪತನದ ನಂತರ ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕೆ ಬಂದರು ಬಂದರು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕದ ಪ್ರದೇಶಗಳನ್ನು ಒಳಗೊಂಡಂತೆ ಆಡಳಿತವನ್ನು ಮಾಡಿದರು. ಓಕೆ, ಮೌರ್ಯರ ಪತನದ ನಂತರ ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕೆ ಬಂದರು ಮಹಾರಾಷ್ಟ್ರ, ಸಾರಿ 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 ಸ್ನೇಹಿತರೆ ಸಾರಿ ಇಲ್ಲಿದೆ. ಓಕೆ, ಅಶೋಕನ ಶಾಸನಗಳಲ್ಲಿ ಶಾಸನ ಕೆತ್ತಿದ ಶಿಲ್ಪಿಯ ಹೆಸರು ಕಂಡು ಬಂದಿದ್ದು ಬ್ರಹ್ಮಗಿರಿಯಲ್ಲಿ. ಇವನ ಹೆಸರು ಯಾರಪ್ಪ ಅಂತಂದರೆ ಚಪಡ, ಚಿತ್ರದುರ್ಗ ಜಿಲ್ಲೆ ಇದು. ಯಾವುದಂದ್ರೆ ಬ್ರಹ್ಮಗಿರಿ ಎಲ್ಲಿ ಕಂಡು ಬರ್ತಂದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಅಶೋಕನ ಶಾಸನಗಳಲ್ಲಿ ಶಾಸನ ಕೆತ್ತಿದ ಶಿಲ್ಪಿ ಹೆಸರು ನೋಡಿ, ತುಂಬ ಶಾಸನಗಳನ್ನು ಕೆತ್ತಿದ್ದಾರೆ ಅಶೋಕನ, ಬಹಳಷ್ಟು ಶಾಸನಗಳದಾವ. ಅದರಲ್ಲಿ ಯಾರು ಕೆತ್ತಿದವರು? ಇವ ರಾಜ ಅಶೋಕ ದೊರೆ ಇವ. ಇವನು ಸುಮಾರು ಕಡೆಗಳಲ್ಲೆಲ್ಲ ಇವನೇ ಇವನೇ ಅಂತೂ ಶಾಸನಗಳನ್ನ ಕೆತ್ಕೋತ್ ಕುಂದ್ರಕ್ಕಾಗಲ್ಲ. ಒಬ್ಬ ಶಿಲ್ಪ ಶಿಲ್ಪಿ ಏನೈತಿ ಅದಕ್ಕೆ ನೇಮಕ ಮಾಡಿರ್ತಾರ. ಆ ಶಿಲ್ಪಿ ಹೆಸರಪ್ಪ ಅಂತಂದ್ರೆ ಚಪಡ. ಹ್ಮ್ ಇದು ಎಲ್ಲಿ ಕಂಡು ಬಂದದ ಅಂತಂದ್ರೆ ಬ್ರಹ್ಮಗಿರಿ ಶಾಸನದಲ್ಲಿ ಈ ಒಂದು ಹೆಸರೈತಿ. ಇದು ಬ್ರಹ್ಮಗಿರಿ ಶಾಸನ ಎಲ್ಲಿ ಅದಪ್ಪ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆಯೊಳಗ ಕಂಡು ಬರ್ತೈತಿ. ಓಕೆ, ಬ್ರಹ್ಮಗಿರಿ ಶಾಸನ ಎಲ್ಲಿ ಕಂಡು ಬರ್ತಂದ್ರೆ ಚಿತ್ರದುರ್ಗ ಜಿಲ್ಲೆ ಅಂತ ಹಾಕ್ಬೇಕಾಗತ್ತ. ಯಾರು ಮೊದಲ ವ್ಯಕ್ತಿ ಅಂತಂದ್ರೆ ಚಪಡ, ಇವ ಶಿಲ್ಪಿಯ ಹೆಸರು. ಓಕೆ, ಅಶೋಕನ ಹೆಸರು ಕಂಡು ಬಂದ ಮೊಟ್ಟ ಮೊದಲ ಶಾಸನ ಮಸ್ಕಿ ಶಾಸನ. ನೋಡ್ರಿ ಇಲ್ಲಿ ಆಗ್ಲೇ ಹೇಳಿದಲ್ಲ ನಾನು, ಮಸ್ಕಿ ಅಂತ ನೆನ್ಪಿಟ್ರಿ. ರಾಯಚೂರು ಜಿಲ್ಲೆ ಇದು, ರಾಯಚೂರು ರಾಯಚೂರು ಜಿಲ್ಲೆ ಇದು. ಅಶೋಕನ ಹೆಸರು ಕಂಡು ಬಂದ ಶಾಸನ ಮೊಟ್ಟ ಮೊದಲ ಶಾಸನ ಯಾವುದಪ್ಪ ಅಂತಂದ್ರೆ ಮಸ್ಕಿ ಶಾಸನ. ನೋಡಿ, ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಡಾಕ್ಟರ್ ಸಿ ಬಿಡ್, ಯಾರು ಸಿ ಬಿಡ್ ರವರು ಸಂಶೋಧಿಸಿದರು. ಅಶೋಕನ ಬಹಳಷ್ಟು ಶಾಸನಗಳು ಬೆಳಕಿಗೆ ಬಂದು, ಬಟ್ ಯಾರಿದು ಕೆತ್ತಿದ್ದು ಅಂಥೇಳಿ ಗೊತ್ತೇ ಇರಲಿಲ್ಲ. ಸೊ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಏನಾಗ್ತದಪ್ಪ ಅಂತಂದರೆ ಡಾಕ್ಟರ್ ಸಿ ಬಿಡ್ ಅಂತೇಳಿ ಒಬ್ಬ ಇತಿಹಾಸ ಸಂಶೋಧನಾಕಾರ ಏನು ಮಾಡ್ತಾರ, ಕಂಡುಹಿಡಿತಾರ. ಹ್ಞೂ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನದಲ್ಲಿ ಅದು ಹೆಸರು ಕಂಡು ಬರ್ತದ.
ಯಾವಾಗ? ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಯಾರು? ಡಾಕ್ಟರ್ ಸಿ ಬಿಡ್ರವರು ಸಂಶೋಧಿಸಿದರು. ಅದ್ರಾಗ ಯಾವ ಥರ ಹೆಸರು ಕಂಡು ಬರ್ತದ ಅಂತಂದ್ರೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಅಂತೇಳಿ ಉಲ್ಲೇಖ ಇರ್ತದೆ ಇಲ್ಲಿ. ಇಲ್ಲೇನಿದೆ, ಕೊನೆಯದಾಗಿ ಒಂದು ಪದ ಬಳಕೆ ಆಗಿರ್ತದೆ ಇಲ್ಲಿ, ಏನೇನು ಅಶೋಕ ಅಂತೇಳಿ, ಪ್ರಿಯದರ್ಶಿ ಅಶೋಕ ಅಂಥೇಳಿ. ಪ್ರಿಯ ಪ್ರಿಯದರ್ಶಿ ಅಥವಾ ಯಾರನ್ನು ಕರೀತಾರೆ ಅಂತಂದ್ರೆ ಪ್ರಶ್ನೆ ಆಗಿದೆ ತುಂಬ ಸರಿ ಪಿ ಸಿ ಎಸ್ ಡಿ ಎಗೆ ಅಶೋಕ ಅಂತ ನಾವು ನೋಡಬೇಕಾಗತ್ತೆ. ಮೌರ್ಯರ ಕೊನೆಯ ದೊರೆ ಬೃಹದ್ರಥ. ಮೌರ್ಯರ ಕರ್ನಾಟಕದ ಭಾಗವನ್ನು ಒಳಗೊಂಡು ಪ್ರದೇಶವನ್ನು ಸುವರ್ಣಗಿರಿ ಎಂದು ಕರೆಯುತ್ತಿದ್ದರು. ಮೌರ್ಯರ ಕೊನೆಯ ದೊರೆ ಯಾರಪ್ಪ ಅಂತಂದ್ರೆ ಮೊದಲ ಸ್ಥಾಪಕ ತಮಗೆಲ್ಲರಿಗೂ ಗೊತ್ತಿದೆ ಯಾರಪ್ಪ, ಆಗಲೇ ನೋಡಿದೆವು ನಾವು, ಚಂದ್ರಗುಪ್ತ ಮೌರ್ಯ ಅಂತ ನೋಡ್ತೀವಿ ನಾವು ಸ್ಥಾಪಕ, ಹೌದಾ? ಮೌರ್ಯ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಪ್ರಸಿದ್ಧ ದೊರೆ ಯಾರಪ್ಪ ಅಂತಂದ್ರೆ ಅಶೋಕ ಅಂತ ನೋಡ್ತೀವಿ. ಅಶೋಕನ ಹೆಸರು ಕಂಡು ಬಂದಿರತಕ್ಕಂಥ ಶಾಸನ ಯಾವುದು? ಮಸ್ಕಿ ಶಾಸನ. ಅತಿ ದೊಡ್ಡ ಶಾಸನ ಯಾವುದಪ್ಪ ಅಂತಂದ್ರೆ ಇಲ್ಲಿ ನೋಡಿದೆವಲ್ಲ ಆಗಲೇ ಸನ್ನತಿ, ಸನ್ನತಿ ಶಾಸನ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕಂಡು ಬರ್ತದ. ಓಕೆ, ಅಶೋಕನ ಹೆಸರನ್ನು ಮೊದಲು ಗುರುತಿಸಿದವರು ಯಾರಪ್ಪ ಅಂತಂದ್ರೆ ಸಿ ಬಿಡ್ ಅಂತ ನೋಡ್ತೀವಿ. ಯಾವ ಶಾಸನದಲ್ಲಿ? ರಾಯಚೂರು ಜಿಲ್ಲೆ ಮಸ್ಕಿ ಶಾಸನದಲ್ಲಿ. ಎಷ್ಟರಾಗ? ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಅಂತ ನೋಡ್ತೀವಿ. ಓಕೆ, ಮೌರ್ಯರ ಕೊನೆಯ ದೊರೆ ಬೃಹದ್ರಥ ನೋಡ್ರಿ. ಸ್ಥಾಪಕ, ಶ್ರೇಷ್ಠ ದೊರೆ ಮತ್ತು ಕೊನೆಯ ದೊರೆ ಯಾರು? ಬೃಹದ್ರಥ. ಮೌರ್ಯರ ಕರ್ನಾಟಕದ ಭಾಗವನ್ನು ಒಳಗೊಂಡು ಪ್ರದೇಶವನ್ನು ಸುವರ್ಣಗಿರಿ ಎಂದು ಕೂಡ ಕರೆಯುತ್ತಾರೆ. ಮೌರ್ಯರು ಕರ್ನಾಟಕದ ಕೆಲವೊಂದಿಷ್ಟು ಭಾಗ ಅಥವಾ ಬಹಳಷ್ಟು ಭಾಗಗಳಲ್ಲಿ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದಕ್ಕಾಗಿ ಅಂಥ ಪ್ರದೇಶವನ್ನು ಸುವರ್ಣಗಿರಿ ಎಂದು ಕೂಡ ಕರೆಯುತ್ತಿದ್ದರು ನೋಡ್ತೇನೆ. ಓಕೆ, ಮೌರ್ಯರ ಲಾಂಛನ ಏನಪ್ಪಾ ಅಂತಂದರೆ ಕರ್ನಾಟಕವನ್ನು ಆಳಿದ ಒಂದು ಮನೆತನ ಯಾವುದಪ್ಪ ಅಂದ್ರೆ ಮೌರ್ಯ. ಅವರ ಒಂದು ಲಾಂಛನ ಇದೆ, ಧರ್ಮಚಕ್ರ ಮತ್ತು ಮಯೂರ ಅಂತೇಳಿ ಎರಡು ಲಾಂಛನ, ಎರಡು ಹೆಸರನ್ನು ಹೊಂದಿರತಕ್ಕಂಥ ಒಂದು ಲಾಂಛನ ಅಂತೇಳಿ ನಾವು ನೋಡ್ತೇವೆ ನಾವು. ಓಕೆ, ಮೌರ್ಯರ ರಾಜಧಾನಿ ಪಾಟಲಿಪುತ್ರ ಅಂತ ನೋಡ್ತೇವೆ ನಾವು. ಪಾಟಲಿಪುತ್ರ ಮೌರ್ಯರ ರಾಜಧಾನಿಯಾಗಿತ್ತು. ಇದು ಪಾಟನಾ, ಈಗಿನ ಬಿಹಾರದ ಪ್ರದೇಶದಲ್ಲಿ ಕಂಡು ಬಂತಕ್ಕಂಥ ಒಂದು ಪಾಟಲಿಪುತ್ರ. ಓಕೆ ಓಕೆ ನೆಕ್ಸ್ಟ್ ತಿಳಿತದಲ್ಲ ಸ್ನೇಹಿತರೆ? ಏನಾದರೂ ತಿಳಿಲಿಲ್ಲ ಅಂದರೆ ಪ್ರಶ್ನೆ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಓಕೆ, ಮೌರ್ಯರ ಪತನದ ನಂತರ ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕೆ ಬಂದರು ನೋಡ್ರಿ. ಯಾರಿರು ಅಂತಂದ್ರೆ ಮೌರ್ಯರ ಪತನದ ನಂತರ ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕೆ ಬಂದರು. ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕ ಪ್ರದೇಶಗಳನ್ನು ಒಳಗೊಂಡ ಆಡಳಿತವನ್ನು ಮಾಡಿದರು. ಮೂಲದ ಬಗ್ಗೆ ಅಭಿಪ್ರಾಯಗಳು. ಪ್ರೊಫೆಸರ್ ರ್ಯಾಪ್ಸನ್ಸ್ ಅವರ ಪ್ರಕಾರ ಮತ್ತು V K Smith, R G Bhandarkar ಅವರ ಪ್ರಕಾರ ಶಾತವಾಹನರು ಮೂಲತಃ ಇವರು ಆ್ಯಕ್ಚುಲಿ ಇದು ಮನೆತನ ಹಿಂದಿದೆ ಇದು. ಓಕೆ ಓಕೆ ಮೂಲದ ಬಗ್ಗೆ ಅಭಿಪ್ರಾಯಗಳು. ಶಾತವಾಹನರು ಮೂಲತಃ ಆಂಧ್ರ ಪ್ರದೇಶದ ದ್ರಾವಿಡ ಬುಡಕಟ್ಟು ಜನಕ್ಕೆ ಸೇರಿದವರೆಂದಿದ್ದಾರೆ ಡಾಕ್ಟರ್ ಗೋವಿಂದಾಚಾರ್ಯ. ಓಕೆ, ನೆಕ್ಸ್ಟ್ ಮನೆತನ ಸಿಮುಖ ಅಥವಾ ಶಾತವಾಹನರು ಅಂತ ಬರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಯಾವ್ದು ಮನೆತನಪ್ಪ ಅಂತಂದರೆ ಶಾತವಾಹನರು ಅಂತ ಬರ್ತಾರೆ. ಇದರಲ್ಲಿ ಪ್ರಮುಖವಾಗಿ ಶಾತವಾಹನರಲ್ಲಿ ಸಿಮುಖ ಸ್ಥಾಪಕ ಆಗ್ತಾನೆ. ಹಾಲ ಒಂದನೇ ಶಾತಕರ್ಣಿ, ಎರಡನೇ ಶಾತಕರ್ಣಿ, ಗೌತಮಿ ಪುತ್ರ ಶಾತಕರ್ಣಿ ಅಂತ ಬರ್ತಾರೆ ಸ್ನೇಹಿತರೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಓಕೆ, ತಮಗೇನಾದರೂ ಇದರಲ್ಲಿ ಡೌಟ್ ಇದ್ದರೆ ಅಥವಾ ಪ್ರಶ್ನೆಗಳಿದ್ದರೆ ತಾವು ಕೇಳ್ಬೋದು. ಏನಿಲ್ಲಲ್ಲ ಪ್ರಶ್ನೆ, ಏನಿಲ್ಲಲ್ಲ, ಅರ್ಥ ಆಗಿದೆ ಅಲ್ಲ ಎಲ್ಲರಿಗೂ? ಹ್ಞೂ ಓಕೆ, ನೆಕ್ಸ್ಟ್ ಮಂತನ ಮೋ ಶಾತವಾಹನರ ಮಂಥನ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡೋಣ. ಟೈಮಿಂಗನ್ನು ನಾನು ಮತ್ತೆ ಹಾಕ್ತೀನಿ.